ಯಾವ ರೀತಿ ಏನಾದ್ರು ಯಾವ ರೀತಿ?
ಆ ರೀತಿನ ಹೇಳಿದ್ಲು ಅವಳು, ನಿಮ್ಗೆ ಯಾವ ರೀತಿ ಬೇಕಾದ್ರೆ ಮದುವೆ ಆದರೆ ಆಗಲಿ, ಇಲ್ಲ ಅಂತೇಳಿದ್ರೆ ನಮ್ಮನ್ನು ನೀವು ನೋಡ್ಕೊಳ್ಳಿ ಸಾಕು ನಮಗೆ. ಈಗ ನನಗೆ ಒಂದು ದುಡ್ಡು ಕೊಡಬೇಕು, ಇಲ್ಲ ಅಂದರೆ ಬಂದು ಅವರು ನಮ್ಮೊಟ್ಟಿಗೆ ಬರಬೇಕು, ನೀವು ಕೊಡೋಕೆ ತಾಕತ್ತಿಲ್ದ ಮೇಲೆ ಯಾಕೆ ತಗೊಂಡೆ ಅಂತ ಕೇಳಿದ್ರು.
ಇವಾಗ 1,35,000 ಕೊಟ್ಟಿದ್ದೀರಾ.
ಹಾಂ, ನನಗೆ ಕಾಪಾಡಿ, ನಾನು ನಿಮಗೆ ಬಂದು ನಾನು ನಿಮ್ಮನ್ನು ನೋಡ್ಕೊಳ್ತೀನಿ, ನಮಗೆ ಎರಡು ತುತ್ತು ಅನ್ನ ಹಾಕಿ ನನಗೆ ಅದು ಸಾಕು ಅಂತ ಹೇಳಿ ನನ್ನನ್ನು ಮಂಗ ಮಾಡಿದ್ಲು. ಅವಳು ಕೇಳಿದಾಗೆಲ್ಲ ಔಷಧಿ ಮತ್ತು ಊಟಕ್ಕೆ ಅವಳಿಗೆ ಬಟ್ಟೆ ಸಮೇತ ಇರಲಿಲ್ಲ. ಎಲ್ಲ ನಾನು ಹೊಂದಿಸಿ ನಾನು ಕಷ್ಟಪಟ್ಟು ಯಾರಿಂದ ಎಲ್ಲ ಸಾಲ ಪಡೆದು ನಾನು ಇವಳಿಗೆ ಹಣ ಕೊಟ್ಟೆ. ಈಗ ನೋಡಿದರೆ ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ ಬರ್ತೀನಿ, ನಾಳೆ ಬರ್ತೀನಿ, ಆ ಬಸ್ ಚಾರ್ಜಿಗೆ ಟ್ರೈನ್ ಚಾರ್ಜಿಗೆ ಎಲ್ಲ ದುಡ್ಡು ಕಳಿಸಿ ಅಂತೇಳಿ ಎಲ್ಲ ದುಡ್ಡು ತೊಗೊಂಡು ನೀವು ಇವತ್ತಿನವರೆಗೂ ಕೂಡ ಬಂದಿಲ್ಲ.
ಹುಣಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗುತ್ತಾ ಅನ್ನೋ ಗಾದೆ ಮಾತನ್ನ ಈ ಅರ್ಚಕನನ್ನ ನೋಡಿಯೇ ಹೇಳಿರ್ಬೇಕು ಅನ್ಸುತ್ತೆ. ಯಾಕಂದ್ರೆ ಇಲ್ಲೊಬ್ಬ ಅರ್ಚಕ ಫೇಸ್ಬುಕ್ ಸುಂದರಿಯನ್ನ ನಂಬಿ ಆಕೆ ಹಿಂದೆ ಬಿದ್ದು ಲಕ್ಷ ಲಕ್ಷ ರೂಪಾಯಿಯನ್ನ ಕಳೆದುಕೊಂಡಿದ್ದಾನೆ ಪಾಪ. ದೇವರ ಪೂಜೆ ಮಾಡುವ 60 ವರ್ಷದ ಈ ಅರ್ಚಕನಿಗೆ ಫೇಸ್ಬುಕ್ನ ಈ 20 ವರ್ಷದ ಯುವತಿಯ ಮೇಲೆ ಮೋಹ. ನೀವು ಫೇಸ್ಬುಕ್ ಬಳಕೆದಾರರಾಗಿದ್ರೆ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಸುಂದರಿ ಅಂತ ಚಾಟ್ ಮಾಡೋಕೆ ಮುಂದಾಗಿದ್ರೆ ನಿಮ್ಮನ್ನ ಅಟ್ಯಾಕ್ ಮಾಡ್ತಾರೆ ನಕಲಿ ಸುಂದರಿಯರು. ಫೇಸ್ಬುಕ್ನ ನಕಲಿ ಗೆಳತಿಯನ್ನ ನಂಬಿ ಅರ್ಚಕನೋರ್ವ ಪಂಗನಾಮ ಹಾಕ್ಸ್ಕೊಂಡಿರುವ ಘಟನೆ ಮಂಡ್ಯ ಜಿಲ್ಲೆಯಲ್ಲಿ ನಡೆದಿದೆ. 20 ವರ್ಷದ ಸುಂದರಿ ಅಂತ ಹಿಂದೆ ಬಿದ್ದ 60 ವರ್ಷದ ಅರ್ಚಕನಿಗೆ ಈ 20 ವರ್ಷದ ಸುಂದರಿ ನಾಮ ಹಾಕಿದ್ದಾಳೆ.
1,35,000. PhonePe.
ಅರ್ಚಕ ವಿಜಯಕುಮಾರ್ ಮಂಡ್ಯದ ಪಾಂಡವಪುರ ತಾಲೂಕಿನ ಪಟ್ಟಸೋಮನಹಳ್ಳಿಯ ನಿವಾಸಿ. ಅರ್ಚಕ ವೃತ್ತಿಯನ್ನ ನಂಬಿಕೊಂಡು ಜೀವನ ಸಾಗಿಸ್ತಿದ್ದ ವಿಜಯ್ ಕುಮಾರ್ ಈ 60 ವರ್ಷದ ಹರೆಯದಲ್ಲಿರುವ ವಿಜಯ್ ಕುಮಾರ್ಗೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನ ಬಳಸುವ ಗೀಳು ಹಿಡಿದಿತ್ತು. ಮೊಬೈಲ್ನಲ್ಲಿ ಯಾವಾಗ್ಲೂ ಕೂಡ ಈ ಅರ್ಚಕ ಬ್ಯುಸಿಯಾಗಿರ್ತಿದ್ದ. ಇಂತಹ ಟೈಮ್ನಲ್ಲೇ ಈ ವಿಜಯ್ ಕುಮಾರ್ಗೆ ಫೇಸ್ಬುಕ್ನಲ್ಲಿ ಸಿರಿ ಶ್ರೇಯ ಅನ್ನುವ ಖಾತೆಯಿಂದ ರಿಕ್ವೆಸ್ಟ್ ಬಂದಿದೆ. ಡಿಪಿ ನೋಡಿದ್ರೆ ಚಂದದ ಯುವತಿಯ ಫೋಟೋ ಇತ್ತು. ಹುಡುಗಿ ಚೆನ್ನಾಗಿಯೇ ಇದ್ದಾಳಲ್ಲ ಅಂತ ವಿಜಯ್ ಕುಮಾರ್ ರಿಕ್ವೆಸ್ಟ್ಗೆ ಓಕೆ ಮಾಡಿ ಫ್ರೆಂಡ್ಶಿಪ್ ಮಾಡಿಕೊಂಡಿದ್ದಾನೆ. ಅಲ್ಲಿಂದ ಈ ನಕಲಿ ಖಾತೆಯ ಸಿರಿ ಶ್ರೇಯ ಮತ್ತು ವಿಜಯ್ ಕುಮಾರ್ ಮಧ್ಯೆ ಚಾಟಿಂಗ್ ಶುರುವಾಗಿದೆ.
ವಿಜಯ್ ಕುಮಾರ್ ಚಾಟಿಂಗ್ ಶುರು ಮಾಡ್ತಿದ್ದಂತೆ ಅತ್ತ ಸಿರಿ ಶ್ರೇಯ ಅಕೌಂಟ್ ಇಂದ ಚಾಟಿಂಗ್ ಮಾಡ್ತಿದ್ದವರು ಅರ್ಚಕನ ಜೊತೆ ಎಲ್ಲವನ್ನ ಶೇರ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ದಿನ ಕಳೆದಂತೆ ಇಬ್ಬರ ಮಧ್ಯೆ ಆತ್ಮೀಯತೆಯೂ ಕೂಡ ಬೆಳೆದಿದೆ. ಫೇಸ್ಬುಕ್ ಸುಂದರಿಗೆ ಮರಳಾಗಿದ್ದ ಅರ್ಚಕ ವಿಜಯ್ ಕುಮಾರ್ ಆಕೆ ಕಷ್ಟ ನಷ್ಟನನ್ನ ಕೇಳೋಕೆ ಶುರು ಮಾಡಿದ್ದ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನುವಂತಾಗಿದೆ. ಚಾಟಿಂಗ್ ಮಾಡ್ತಿದ್ದ ಯುವತಿಗೂ ಅದೇ ಬೇಕಾಗಿತ್ತು. ಒಳ್ಳೆ ಬಕ್ರಾನೆ ಸಿಕ್ಕಾಕೊಂಡ ಅಂತ ಫೇಸ್ಬುಕ್ನ ಸುಂದರಿ ಹೊಸ ವರ್ಷೆಯನ್ನ ಶುರು ಹಚ್ಕೊಂಡಿದ್ಲು. ಯಾವಾಗ ಇಬ್ಬರ ನಡುವೆ ಒಂದು ಆತ್ಮೀಯತೆ ಬೆಳೀತೋ ಯುವತಿ ವಸೂಲಿ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾಳೆ. ಅರ್ಚಕನ ಮುಂದೆ ತಾನೊಬ್ಬಳು ಅನಾಥೆ, ತನಗೆ ಯಾರೂ ಇಲ್ಲ, ನನಗೆ ಸಹಾಯ ಮಾಡಿ ಅಂತೆಲ್ಲ ಕೇಳ್ಕೊಂಡಿದ್ಲಂತೆ. ಈ ಮಾತು ಕೇಳ್ತಿದ್ದಂತೆ ಅರ್ಚಕ ವಿಜಯ್ ಕುಮಾರ್ ಕರಗಿ ನೀರಾಗಿ ಬಿಟ್ಟಿದ್ದ. ಆಕೆ ಕಷ್ಟಕ್ಕೆ ಸ್ಪಂದಿಸಬೇಕು ಅಂತ ಅರ್ಚಕ ವಿಜಯ್ ಕುಮಾರ ಸಿರಿ ಶ್ರೇಯ ಅಕೌಂಟ್ನಿಂದ ಚಾಟ್ ಮಾಡ್ತಿದ್ದ ಹುಡುಗಿಗೆ ಹಣ ಹಾಕೋಕೆ ಶುರು ಮಾಡಿದ್ದ. 100 200 ಅಂತ ಅವಳ ಅಕೌಂಟ್ಗೆ ದುಡ್ಡು ಹಾಕುತ್ತಲೇ ಇದ್ದ ವಿಜಯ್ ಕುಮಾರ್ ಕೊನೆಗೆ ಕಳೆದುಕೊಂಡಿದ್ದು ಲಕ್ಷ ರೂಪಾಯಿ.
ನನಗೆ ಫೇಸ್ಬುಕ್ನಲ್ಲಿ ಒಂದು ಏಪ್ರಿಲ್ ತಿಂಗಳಿನಲ್ಲಿ ನನಗೆ ಒಂದು ನೋಡ್ತಾ ಇರ್ಬೇಕಾದ್ರೆ ಒಂದು ಹುಡುಗಿ ಪರಿಚಯ ಆಯಿತು.
ಹಾಂ ಹಾಂ
ಆ ಹುಡುಗಿ ಪರಿಚಯ ಆಗಿದೆ ಅಂದರೆ ಅಂಥ ಹುಡುಗಿ ಎಷ್ಟು ಜನ ಫೇಸ್ಬುಕ್ಕಲ್ಲಿ ಬರ್ತಾರೆ. ಆದರೆ ಅವಳು ಹತ್ತುಕೊಂಡು ತುಂಬ ದುಃಖದಿಂದ ಮಾತಾಡ್ತಾಯಿದ್ಲು.
ಹ್ಞೂ
ನಾನು ಅದನ್ನು ಏನು ಅಂತ ಹೇಳಿ ನಾನು ಫೇಸ್ಬುಕ್ಕಲ್ಲಿ ಕೇಳಿದೆ.
ಕ್ಯಾಮ್ರಾ ನೋಡಿ. ಹ್ಞೂ
ಕೇಳಿದಾಗ ನನಗೆ ತುಂಬ ತೊಂದರೆಯಲ್ಲಿದ್ದೀನಿ, ನನಗೆ ಅನ್ನ ಇಲ್ಲ, ಊಟ ಇಲ್ಲ, ನನಗೆ ಉಳಿಲಿಕ್ಕೆ ಸ್ಥಳ ಇಲ್ಲ, PGನಲ್ಲಿದ್ದೀನಿ, ನನ್ನ ತಂದೆ ತಾಯಿ ಯಾರಿಲ್ಲ, ನನಗೆ ಕಾಪಾಡಿ, ನಾನು ನಿಮಗೆ ಬಂದು ನಾನು ನಿಮ್ಮನ್ನು ನೋಡ್ಕೊಳ್ತೀವಿ, ನೀವು ಎಲ್ಲಿದ್ದೀರಿ ಹೇಳಿ, ಅಲ್ಲಿಗೆ ನಾನೇ ಬರ್ತೀನಿ, ನಾನೇ ನಿಮಗೆ ಬಂದು ನೋಡ್ಕೊಳ್ತೀನಿ, ನಮಗೆ ಎರಡು ತುತ್ತು ಅನ್ನ ಹಾಕಿ ನನಗೆ ಅದು ಸಾಕು ಅಂತ ಹೇಳಿ ನನ್ನನ್ನು ಮಂಗ ಮಾಡಿದ್ಲು.
ಹ್ಞೂ ಹ್ಞೂ ಹಾಂ
ಈ ಥರ ನಾನು ನಡ್ಕೊಂಬಂದಾಗ ಅವಳು ಕೇಳಿದಾಗೆಲ್ಲ ಔಷಧಿ ಮತ್ತು ಊಟಕ್ಕೆ ಅವಳಿಗೆ ಬಟ್ಟೆ ಸಮೇತ ಇರಲಿಲ್ಲ, ಮತ್ತು PGಗೆ ಬೇಕಾದಂಥ ದುಡ್ಡು ಎಲ್ಲ ನಾನು ಹೊಂದಿಸಿ ನಾನು ಕಷ್ಟಪಟ್ಟು ಯಾರಿಂದ ಎಲ್ಲ ಸಾಲ ಪಡೆದು ನಾನು ಇವಳಿಗೆ ಹಣ ಕೊಟ್ಟೆ. ಈಗ ನೋಡಿದರೆ ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ ಬರ್ತೀನಿ, ನಾಳೆ ಬರ್ತೀನಿ, ಆ ಬಸ್ ಚಾರ್ಜಿಗೆ ಟ್ರೈನ್ ಚಾರ್ಜಿಗೆ ಎಲ್ಲ ದುಡ್ಡು ಕಳಿಸಿ ಅಂತೇಳಿ ಎಲ್ಲ ದುಡ್ಡು ತೊಗೊಂಡು ಇವತ್ತಿನವರೆಗೂ ಕೂಡ ಬಂದಿಲ್ಲ. ನನ್ನೇ ಕೂಡ ನಾನು 400 ರೂಪಾಯಿ ಅವರಿಗೆ ತಗೊಂಡು 400 ರೂಪಾಯಿನಲ್ಲಿ ಕೂಡ ಈಗ ನೋಡಿದರೆ ಫೋನ್ ಸ್ವಿಚ್ ಅಪ್ ಮಾಡಿಲ್ಲ, ಆನಲ್ಲಿದೆ, ಉತ್ತರ ಕೊಡಲ್ಲ.
ಹ್ಞೂ ಎಷ್ಟು ಕೊಟ್ಟಿದ್ದೀರಾ?
ಒಂದು ಸರಿ ಮೋರ್ ದೆನ್ 1 ಲ್ಯಾಕ್
1 ಲಕ್ಷ?
ಹತ್ತಿರ ಆಗಿದೆ.
ಹಾಂ, ಯಾವ ರೀತಿ ಟ್ರಾನ್ಸಾಕ್ಷನ್ ಆಗಿದ್ದು?
ಎಲ್ಲ ಗೂಗಲ್ ಪೇ ಫೋನ್ಪೇ ಮುಖಾಂತರ ಕೊಟ್ಟಿರೋದು.
ಅವ್ರ ಹೆಸರು?
ಅವಳು ಸಿರಿಶೇಷ ಸರಿತಾ, ಅವಳ ಬ್ಯಾಂಕ್ ಅಕೌಂಟಲ್ಲಿ ಬೇರೆ ಇದೆ, ತಮ್ಮೂಲಿ ಕೃಷ್ಣ ಸರಿತಾ ಅಂತ ಇದೆ.
ಹಾಂ,
ಅವಳಿಗೆ ಅಯ್ಯೋ ವ್ಯಾಟ್ಸಪ್ ಮತ್ತು ಫೇಸ್ಬುಕ್ಕು ಸಿರಿಶೇಷ ಸರಿತಾ.
ಮಾತಾಡಿದ್ದೀರಾ ಅವ್ರ ಜೊತೆ?
ಅವಳದ್ದು ಮಾತಾಡಿದ್ದು ಫೋನಲ್ಲಿ ಮಾತ್ರ, ನಾನು ಪರ್ಸನಲಾಗಿ ಇದುವರೆಗೆ ಮೀಟೇ ಆಗಿಲ್ಲ. ಈಗ ಬೆಂಗಳೂರಿನಲ್ಲಿ ಇದ್ದಾಳೆ ಅಂತಾನೆ, ಎಲ್ಲಿದ್ದಾಳೆ ಅಂತೇಳಿ ನಾನು ಅದನ್ನು ಟ್ರ್ಯಾಕ್ ಮಾಡೋಕ್ಕಾಗ್ತಾಯಿಲ್ಲ.
ಯಾವ್ಯಾವ ರೀತಿ ಮಾತಾಡ್ಬೇಕಾದ್ರೆ ಏನೇನು
ಮಾತಾಡೋದೆಲ್ಲ ನಾನು ನಿಮ್ಮನ್ನು ನೋಡ್ಕೊಳ್ತೀನಿ, ನಿಮ್ಗೆ ಏನು ಬೇಕು ನಾನೆಲ್ಲ ಮಾಡ್ಕೊಡ್ತೀನಿ, ನೀವೇನು ಅದಕ್ಕೆ ವಾಸ್ಪದ ಮಾಡ್ಕೋಬೇಡಿ, ನಿಮ್ಗೆ ಅಡುಗೆ ಮಾಡ್ಕೊಡ್ತೀನಿ, ನಿಮ್ಗೆ ಏನು ಕೊಡ್ತೀರ ಅದು ಊಟ ಮಾಡ್ತೀನಿ, ನಿಮ್ಮ ಕೈಲಾಗೋ ಸಹಾಯ ನಾವು ಎಲ್ಲನೂ ಬಟ್ಟೆ ಗಿಟ್ಟೆ ಹೋಗ್ಕೊಂಡು ಎಲ್ಲ ಇರ್ತೀನಿ ಅಂತಕೊಂಡು ಹೇಳಿ ನನಗೆ ಅವಳಿಗೆ ಇಂಗ್ಲೀಷು, ಅವಳಿಗೆ ತೆಲುಗುನೋಳು ಇಂಗ್ಲೀಷಲ್ಲಿ ಮಾತಾಡೋದು
ಕ್ಯಾಮ್ರಾ ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ ಅಲ್ಲ, ನಿಮಗೆ ಫೇಕು ಆ ರೀತಿ ಅಂತ ಗೊತ್ತಾಗಿಲ್ವ ಇವರು?
ಗೊತ್ತಾಗಲಿಲ್ಲ ನನಗೆ. ಗೊತ್ತಾಗಿದ್ದು ಈಗ ಈ ತಿಂಗಳಲ್ಲಿ ಗೊತ್ತಾಯಿತು. ಆದ್ರಿಂದಾಗಿ ನಾನು ಇನ್ಸ್ಟ್ರಕ್ಷನ್ ಕೊಟ್ಟೆ, ನಿನಗೆ ಬರದೇ ಇದ್ದರೆ ನಾನು ಕ್ರಮ ತಗೊಳ್ತೇನೆ, ಅದು ಯಾವ ರೀತಿ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಕಾನೂನು ಪ್ರಕಾರ ತಗೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ನಾನು ಬಲಾತ್ಕಾರ ಮಾಡಲಿಕ್ಕೆ ನಾನೇನು ರೌಡಿಯಲ್ಲ, ಆಯಿತಾ? ಅದರಲ್ಲಿ ಒಳ್ಳೇದಾದರೆ ಆಗಲಿ, ಇಲ್ಲ ಅಂದರೆ ಭಗವಂತ ಒಬ್ಬ ಇದ್ದಾನೆ ನಿನಗೆ ಶಿಕ್ಷೆ ಕೊಡಲಿಕ್ಕೆ, ನೀನು ಹೇಳಿದ್ದಕ್ಕೆಲ್ಲ ಅದು ಭಗವಂತನ ಕೈಯಲ್ಲಿ ರೆಕಾರ್ಡ್ ಆಗಿದೆ, ಅದು ನಾವು ನೋಡ್ಕೊಳ್ತಾರೆ ಅಂತ ಆ ರೀತಿನ ಹೇಳಿದ್ಲು ಅವಳು.
ಆ ರೀತಿ ಏನಾದ್ರು ಯಾವ ರೀತಿ?
ನಿಮ್ಗೆ ಯಾವ ರೀತಿ ಬೇಕಂದ್ರೆ ಮದುವೆ ಆದರೆ ಆಗಲಿ, ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ನೀವು ನೋಡ್ಕೊಳ್ಳಿ ಸಾಕು ನಮಗೆ, ನಮ್ಮನ್ನು ನೋಡಿಕೊಂಡ್ರೆ ನಾನು ನಿಮ್ಮನ್ನು ನೋಡ್ಕೊಳ್ತೀನಲ್ವ, ಅಷ್ಟೇ ಸಾಕು. ನಮಗೆ ಬೇಕಾದದ್ದು ಹೊಟ್ಟೆಗೆ ಅನ್ನ ಮತ್ತು ನನಗೆ ಔಷಧಿ, ಅಷ್ಟು ಮಾತ್ರ ನನಗೆ ಬೇಕಾದದ್ದು. ನನಗೆ ಆರೋಗ್ಯ ಸರಿ ಇಲ್ಲ, ಹಾರ್ಟ್ನಲ್ಲಿ ನನಗೆ ತೂತ ಇದೆ, ಅದು ನನಗೆ ಚೈಲ್ಡ್ ಬರ್ತಿಂದ ಇದೆ, ಆಗಾಗ ನನಗೆ ತೊಂದರೆ ಆಗ್ತದೆ, ಒಂದು ಇಂಜೆಕ್ಷನ್ಗೆ 600 ರೂಪಾಯಿ ಆಗುತ್ತೆ, ಹೀಗೆಲ್ಲ ಹೇಳಿ ದುಡ್ಡು ತಗೊಂಡು.
ಯುವತಿ ಯಾವಾಗೆಲ್ಲ ಹಣ ಕೇಳ್ತಿದ್ಲೋ ವಿಜಯ್ ಕುಮಾರ್ ಆಗೆಲ್ಲ ಹಣ ಹಾಕಿದ್ದಾರೆ. ಫೋನ್ ಪೇ, ಗೂಗಲ್ ಪೇ ಮೂಲಕ ಹಣ ವರ್ಗಾವಣೆ ಮಾಡಿದ್ದಾರೆ. ಹೀಗೆ ಅರ್ಚಕನಿಂದ ಫೇಸ್ಬುಕ್ ಸುಂದರಿ ಒಂದಲ್ಲ ಎರಡಲ್ಲ ಅಂತ ಬರೋಬ್ಬರಿ 1 ಲಕ್ಷ ರೂಪಾಯಿ ಹಣ ಹಾಕಿಸ್ಕೊಂಡಿದ್ದಾಳೆ. ಆದ್ರೆ ಯಾವಾಗ ಅರ್ಚಕ ವಿಜಯ್ ಕುಮಾರ್ ಫೇಸ್ಬುಕ್ ಸುಂದರಿಯನ್ನ ಮೀಟ್ ಮಾಡಬೇಕು ಅಂತ ಹೇಳಿದ್ರೋ ಆಗ್ಲೇ ನೋಡಿ ಅಸಲಿ ಮ್ಯಾಟರ್ ಬಯಲಾಗಿದೆ. ಅರ್ಚಕ ಭೇಟಿಯಾಗಬೇಕು ಅಂದಾಗೆಲ್ಲ ಫೇಸ್ಬುಕ್ ಸುಂದರಿ ಅವಾಯ್ಡ್ ಮಾಡೋಕೆ ಶುರು ಮಾಡಿದ್ದಾಳೆ. ಹಲವು ಬಾರಿ ಸಿಗೋದಾಗಿ ಹೇಳಿ ಆ ಯುವತಿ ವಿಜಯ್ ಕುಮಾರ್ ಕೈಗೆ ಸಿಕ್ಕೇ ಇಲ್ಲ. ಆಮೇಲೆ ಫೋನು ಮೆಸೇಜ್ ಅಂತ ಮಾಡಿದ್ರು ನೋ ರೆಸ್ಪಾನ್ಸ್. ಆಗ್ಲೇ ನೋಡಿ ಇದು ಆನ್ಲೈನ್ ದೋಖ ಅಂತ ಗೊತ್ತಾಗೋದು. ಯುವತಿ ಆಸೆಗೆ ಲಕ್ಷ ಲಕ್ಷ ಕಳೆದುಕೊಂಡ ವೃದ್ಧ ಅರ್ಚಕ ಈಗ ಮಂಡ್ಯ ಸೈಬರ್ ಠಾಣೆ ಮೆಟ್ಟಿಲೇರಿದ್ದಾನೆ. ಆದ್ರೆ ಅರ್ಚಕನಿಗೆ ಮೆಸೇಜ್ ಮಾಡಿರುವುದು ನಕಲಿ ಖಾತೆ ಅನ್ನೋದು ಈಗ ಗೊತ್ತಾಗಿದೆ. ಈ ವಿಜಯ್ ಕುಮಾರ್ಗೆ ಮೆಸೇಜ್ ಮಾಡ್ತಿದ್ದ ಅಕೌಂಟ್ ಫೇಕ್ ಅಕೌಂಟ್ ಅಂತ ಗೊತ್ತಾಗಿದೆ. ಅಂದ ಹಾಗೆ ಈ ಸಿರಿ ಅನ್ನೋ ನಕಲಿ ಖಾತೆಯನ್ನ ಇಟ್ಕೊಂಡು ಅರ್ಚಕ ವಿಜಯ್ ಕುಮಾರ್ನಿಂದ ಲಕ್ಷ ಲಕ್ಷ ಹಣ ಪಡೆದುಕೊಂಡಿದ್ದಾಳೆ ಈ ನಕಲಿ ಫೇಸ್ಬುಕ್ ಸುಂದರಿ. ಇನ್ನ ಮೂಲತಃ ತೆಲಂಗಾಣ ನಿವಾಸಿಯಾಗಿರುವ ಸಿರಿಗೆ ಇನ್ಸ್ಟಾಗ್ರಾಂನಲ್ಲಿ 7 ಲಕ್ಷಕ್ಕೂ ಅಧಿಕ ಜನ ಫಾಲೋವರ್ಸ್ ಇದ್ದಾರೆ. ಈ ಸಿರಿ ಫೋಟೋಗಳನ್ನೇ ಯಾರೋ ಕಿಡಿಗೇಡಿಗಳು ಬಳಸಿಕೊಂಡು ನಕಲಿ ಖಾತೆ ಕ್ರಿಯೇಟ್ ಮಾಡಿ ಈ ಅರ್ಚಕನಿಗೆ ಮೋಸ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಸದ್ಯ ಈ ಬಗ್ಗೆ ಮಂಡ್ಯ ಸೈಬರ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಪೊಲೀಸ್ ತನಿಖೆ ನಡೆಸುತ್ತಿದ್ದಾರೆ. ಯಾವುದಕ್ಕೂ ಆನ್ಲೈನ್ನಲ್ಲಿ ಫ್ರೆಂಡ್ಶಿಪ್, ರಿಲೇಶನ್ಶಿಪ್ ಅಂತ ಬೆಳೆಸುವ ಮುನ್ನ ನೀವು ಹುಷಾರಾಗಿರ್ಬೇಕು ಅನ್ನೋದು ಕೂಡ ನಮ್ಮ ಆಶಯ. Bureau report, Namma TV, Mysuru.